ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತೇನ್ ಗೊತ್ತಾ ವಿಶೇಷ? ಆಲ್ರೆಡಿ ಎಲ್ಲ ಗೊತ್ತಿದೆ. ನಮ್ ಸುಂದ್ರಿ ತಗೊಂಡ್ ಬಂದಿದ್ವಿ, ಸುಂದ್ರಿ ನಾಮಕರಣ ಮಾಡೋಣ ಅಂತೇಳಿ ಹೇಳಿದ್ವಿ ಅಲ್ವಾ? ತುಂಬಾ ಜನ ತುಂಬಾ ಹೆಸರುಗಳನ್ನ ಹೇಳಿದ್ರು. ಅದರಲ್ಲಿ ಕೆಲವೊಂದು ಹೆಸರುಗಳು ತುಂಬಾ ಇಷ್ಟ ಆಗಿದೆ. ಇನ್ನೊಂದು ಇಷ್ಟ ಆಗಿರೋ ಹೆಸರು ಯಾವ್ದಪ್ಪ ಅಂದ್ರೆ, ಯಾವ್ದ್ರ ಫಸ್ಟ್ ಇದು ಕೇಳ್ಬೇಡ ಅಲ್ವಾ? ಫಸ್ಟ್ ನಮ್ಮ ಹುಡುಗಿಗೆ, ನಮ್ಮ ಸುಂದ್ರಿಗೆ ಹೇಳೋಣ, ನಿಮ್ಗೆ ಹೇಳೋಣ? ಫಸ್ಟ್ ಅವಳ ಕಿವಿಗೆ ಹೇಳ್ತೀವಿ, ಆಮೇಲೆ ನಿಮ್ಗೆ ಹೇಳ್ತೀವಿ, ಓಕೆನಾ? ಹೇಳೋಣ ಪುಷ್ಪ, ಇಬ್ರು ಒಟ್ಟಿಗೆ ಕೇಳಿಸ್ಕೊಳ್ಳಿ ಆಯ್ತಾ? ಮೈನಾ ಮೈನಾ ಮೈನಾ. ಇದೇನಪ್ಪ ಅಂತ ತುಂಬಾ ಜನ ಹೇಳಿದ್ರು. ಎಸ್, ನನ್ನ ಹೆಸರು ಮೇನಾ, ಇದ್ರ ಹೆಸರು ಮೈನಾ. ಫುಲ್ ನೇಮು ಮೇನಕಾ ಮುಕುಂದ್ ಅಲ್ವಾ? ಶಾರ್ಟ್ ನೇಮು ಮೇನಾ, ಇದು ಮೈನಾ, ಓಕೆನಾ? ಅದು ಇಷ್ಟ ಆಯ್ತು. ನಮ್ ಎಲ್ಲ ನಮ್ಮ ಹುಡುಗಿರು ಕೂಡ ಹೆಸರು ಇಷ್ಟ ಆಗಿದೆ. ಇನ್ನ ನೋಡಿ, ನಂದು ಅವಳದು ಒಂದೇ ಮ್ಯಾಚಿಂಗ್, ಚೆನ್ನಾಗಿದೆಯಲ್ಲ? ನನ್ನ ಮಗಳು ಇವಳು, ಓಕೆನಾ? ಇವಾಗ ಇನ್ ನೀವೆಲ್ಲ ಚೆನ್ನಾಗಿ ನೋಡ್ತಾ ಇರ್ಬೇಕು ಇವಳನ್ನ. ಎಲ್ಲ ಹೇಳ್ತಾ ಕಮೆಂಟ್ಸ್ ಹಾಕ್ತಾ ಇರ್ಬೇಕು, ಹಾಕ್ದಾಗ ಚೆನ್ನಾಗಿ ಕಾಣಿಸ್ತಿದ್ಯಾ ಇಲ್ವಾ ಅಂತ. ಪ್ರತಿ ಒಂದು ಬ್ಲೌಸು, ಡ್ರೆಸ್ಸು ನಾವು ಹೊಲ್ದಿರೋದೆಲ್ಲ ಇವಳಿಗೆ ಹಾಕ್ತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮ ಹುಡುಗಿರು ಹೊಲ್ದಿರೋ ನೆಕ್ಸ್ಟ್ ವಿಡಿಯೋಗಳೆಲ್ಲ ಬರ್ತಾ ಇರುತ್ತೆ. ಗೌನ್ ಎಲ್ಲ ಹೊಲ್ದು ಹಾಕೊಂಡಿದ್ದಾರೆ. ಫಸ್ಟ್ ಯಾರಿಗೆ ಹಾಕ್ಬೇಕು? ಮೈನಾಗ ಹಾಕ್ಬೇಕು. ಮೈನಾಗ ಹಾಕಿದ್ಮೇಲೆ ಆಮೇಲೆ ನಿಮಗೆ ಹಾಕ್ತೇವೆ, ನಿಮಗೆ ತೋರಿಸ್ತೀವಿ ಆಯ್ತಾ? ಆಮೇಲೆ ಇವ್ರು ಹಾಕೊಂತಾರೆ, ಇವ್ರುಗಳೆಲ್ಲ ಹಾಕೊಂತಾರೆ. ಓಕೆ, ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಆಗೋಗಿದೆ, ತೋರಿಸ್ಬಿಡೋಣ. ನಮ್ಮ ಮೈನಾಗೆ ಹೆಸರಿಟ್ಟಾಯ್ತು. ಕೇಕ್ ಕಟ್ ಮಾಡ್ತಾ ಇದೀವಿ ಆಯ್ತಾ?
ಜೊತೆಗೆ ಆನಿವರ್ಸರಿನೂ ಹೇಳ್ಕೊಳ್ಳಿ.
ಆನಿವರ್ಸರಿ ಕೇಕ್ ನಮ್ಮ ಹುಡುಗಿ ತಿನ್ನಿಸ್ತಾ ಇದೀವಿ.
ಮೇಡಮ್ದು ಆನಿವರ್ಸರಿ ಇತ್ತು, ಅದು ಮುಗಿದ್ಮೇಲೆ ಮೈನಾ ನಾಮಕರಣ ಆಯ್ತು.
ಆಯ್ತಾ?
ಎರಡೆರಡು ಸೆಲೆಬ್ರೇಷನ್ ಒಟ್ಟಿಗೆ ಮಾಡಿದೀವಿ.
ಒಟ್ಟಿಗೆ ಸೆಲೆಬ್ರೇಷನ್ ಆಗೋಗಿದೆ. ಪುಷ್ಪ ತಿನ್ಸ್ಬಿಟ್ಟು ಪಾಪುಗೆ.
ಪಾಪು ಅಲ್ಲ.
ಮೈನಾ ಹೊಡೆದವಳು. ಅದು ತಿನ್ಸ್ಬಿಟ್ಟು ನಂಗೆ ತಿನ್ಸು, ಓಕೆನಾ?
ಮೈನಾಗೆ ಫಸ್ಟ್, ಮಮ್ಮಿಗೆ ಸೆಕೆಂಡ್.
ಮೈನಾಗ್ ತಿನ್ಸೋಣ ಮುಖನ ಇಲ್ಲ.
ಓಕೆ, ಎಲ್ಲ ಇದೆ ನಮ್ ಕತೆ ನಮ್ ಕ್ಲಾಸಲ್ಲಿ.
ಇಷ್ಟ ಒಟ್ಟು ಖುಷಿ ಖುಷಿಯಾಗಿರ್ಬೇಕು ಅಲ್ವಾ? ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಪಳ್ಳ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ
ಸಬ್ಸ್ಕ್ರೈಬ್ ಆಗಿ
ವಿಡಿಯೋ ನೋಡ್ಬೇಕು. Okay, bye.
Bye.